ಅಧ್ಯಯನ ಮಾಡ್ತಿರ್ತಾನೆ. ಹುಟ್ಟು ಮಸುಬಿನಾಳು, ಅಧ್ಯಯನ ಮಾಡಿದ್ದು ಕೂಡಲ ಸಂಗಮ. ಅದು ಯಾವ ಅಧ್ಯಯನ ಅಂದ್ರೆ ಆಧ್ಯಾತ್ಮವನ್ನ ಅರಿತು ನಾನು ಚಿರಂಜೀವಿಯಾಗಿ ಬಾಳಬೇಕು ಅನ್ನತಕ್ಕಂತಹ ಕೀರ್ತಿ ವಾರ್ತೆಯನ್ನ ತೆಗೆದುಕೊಂಡು ಬಂದಿರತಕ್ಕಂಥ ಹಡಪದಪ್ಪಣ್ಣಗಳು ಏನ್ ಮಾಡ್ತಾರಂದ್ರೆ, ಅಲ್ಲಿ ಮುಂದೆ ಬಸವಣ್ಣ ಬರ್ತಾನೆ. ಮುಂದೆ ಬಸವಣ್ಣ ಬರುವ ಕಾಲಕ್ಕೆ ಏನಾಗ್ತದೆ, ಬಸವಣ್ಣ ಬಂದ, ಬಸವಣ್ಣನನ್ನ ಗುರುತು ಹಿಡಿದು ಬಸವಣ್ಣನ ಅಂಗ ಆಪ್ತ ಸ್ಥಾನ ಸದ್ಭಾವ ಚತುರ್ವಿಧ ಭಜಂತೆ ಮಾಮ್ ಅಂತ ಹೇಳಿ ವೇದಾಂತದಲ್ಲಿ ಒಂದು ಮಾತದ. ಮೂರು ತರದ ಸೇವೆಯನ್ನು ಮಾಡಿದವರು ಯಾರಾದರೂ ಇದ್ರೆ ಅದು ಹಡಪದಪ್ಪಣ್ಣನವರು. ಬಸವಣ್ಣನವರ ಸೇವೆಯನ್ನ ಅವಿರಸ್ತವಾಗಿ ಕೂಡಲ ಸಂಗಮಕ್ಕೆ ಬಂದು ಹನ್ನೆರಡು ಇಪ್ಪತ್ತೊಂದು ವರ್ಷ ಸೇವೆ ಮಾಡ್ತಾನೆ. ಬಸವಣ್ಣನವರ ಸೇವೆಯನ್ನ ಅಪ್ಪಣ್ಣ ತಂದೆಗಳು ಮಾಡ್ತಾರೆ. ಕಿಂಕರನಾಗಿ ನಂದೆಲ್ಲ ಬಸವ ತಂದೆಗೆ ಅರ್ಪಿಸಿದ್ದೇನೆ. ನನ್ ಆತ ಇಪ್ಪತ್ತು ಮೂವತ್ತು ಎಕರೆ ಇದೆಯಪ್ಪ ಅವ್ರು. ಇವತ್ತು ಕೂಡ ಮಸೀದಿನಾಳದೊಳಗ ಇಪ್ಪತ್ತು ಎಕರೆ ಆಸ್ತಿ ಉಳ್ಳ ಏಕೈಕ ಮಹಾನ್ ಶರಣ. ಅವತ್ತ ಯಾರೂ ಇರ್ಲಿಲ್ಲ ಮಸೀಬನಾಳ್ ಮಾಸ್ಟ್ರೇ, ಅವತ್ತು ಯಾರೂ ಇರ್ಲಿಲ್ಲ. ಮಸೀಬನಾಳದೊಳಗ ಇದ್ದವ್ರು ಯಾರಾದ್ರೂ ಇದ್ರೆ ಅದು ಹಡಪದ ಅಪ್ಪಣ್ಣ ತಂದೆಗಳ ತಂದೆ ಜೀವಣ್ಣ ಅಂತ ಹೇಳಿ ಆತ ಗಳಿಸಿದ ಆಸ್ತಿ ಇವತ್ತು ಎಷ್ಟಾಗಿತ್ತು ಅವತ್ತಂದ್ರೆ ಮೂವತ್ತೈದು ಎಕರೆ. ಮೂವತ್ತೈದು ಎಕರೆ ಹದಿನೈದು ಅಂಕಣದ ಮನೆ. ಇವತ್ತು ಹದಿನೈದು ಅಂಕಣದ ಮನೆ ನೋಡ್ಲಿಕ್ಕೆ ಸಿಗುತ್ತದ. ಆದ್ರೆ ನಮ್ಮಪ್ಪ, ನಮ್ಮ ಕಾಕ, ನಮ್ಮ ಚಿಕ್ಕಪ್ಪ ಅಂತ ಹೇಳಿ ಅವತ್ತು ಕಳ್ಳು ಬಳ್ಳಿಯಾಗಿ ಬಂದು ಅವರ ಆಸ್ತಿಯನ್ನು ಹಂಚಿಕೊಂಡು ಇವ್ರು ಏನಾಗಿದ್ದಾರೆ ಅಂದ್ರೆ ಇಟೀಟ ಇಟೀಟ ಮನಿ ಬಂದಾವು. ಬಿಜಾಪುರದವ್ರಿಗೆ ಗೊತ್ತದ ಅಲ್ವಾ? ಇಟೀಟ ಮನಿ ಬಂದಾವು. ಇದು ಯಾರ ಆಸ್ತಿ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರ ಆಸ್ತಿ ಪಕ್ಕ ಯಾರ್ದಂತ ಅವ್ರಿಗೆ ಗೊತ್ತಿಲ್ಲ. ಹಿಂಗಾಗಿ ಈ ಕಲ್ಯಾಣ ನಾಡಿನೊಳಗೆ ಬಿಜಾಪುರ ಜಿಲ್ಲೆಯಲ್ಲಿ ಬಸವಣ್ಣನ ಸೇವೆಯನ್ನು ಹನ್ನೆರಡು ವರ್ಷ ಮಾಡಿ ಬಸವಣ್ಣನವ್ರ ಕರೆ ಬರ್ತದೆ, ಕಲ್ಯಾಣಕ್ಕೆ ಹೋಗ್ತಾರೆ. ಕಲ್ಯಾಣಕ್ಕೆ ಹೋದ ಕೂಡಲೇನೆ ಬಸವಣ್ಣನವರು ಬಿಳೆ ಕುದುರೆಯನ್ನು ಏರಿ ಕೂಡಲ ಸಂಗಮಕ್ಕೆ ಬಂದು ಅಪ್ಪಣ್ಣನವರ ಮದುವೆಯನ್ನು ಮಾಡ್ತಾರೆ. ಬಸವಣ್ಣನವರೇ ಮಾಡ್ತಾರ್ರಪ್ಪ. ಅವರ ವಿವಾಹ ಹೆಂಗಾಗ್ತದಂದ್ರೆ, ಈಗ ಓಡೋಗೋ ಮದುವೆ ಅದಾವು, ಈಗ ಓಡ್ ಹೋಗೋ ಮದುವೆ ಅದಾವು. ಅವಾಗ ಅವಳ ಕೊಳ ಕೊರಳಿಗೆ ಇವಳು, ಇವನ ಕೊರಳಿಗೆ ಅವಳು ಹಾರವನ್ನು ಬದಲಾಯಿಸಿಕೊಂಡು ಮದುವೆಯಾಗ್ತಾರೆ. ಬಸವಣ್ಣನವರ ಮುಂದೆ ಜಾತವೇದ ಮುನಿಗಳ ಪಕ್ಕದಲ್ಲಿ ಮದುವೆಯಾಗ್ತದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಕ್ಕಿಚ್ಚಪಟ್ಟು ಅಲ್ಲಿ ಬಸವಣ್ಣ ಏನ್ ಮಾಡ್ತಾನೆ ಅಂದ್ರೆ, ಆತ ಹೋಗ್ಬೇಕಾದ್ರೆ ನೀವಿಬ್ರು ಗಂಡ ಹೆಂಡತಿ ಬರ್ರಿಪ್ಪ ಕಲ್ಯಾಣಕ್ಕೆ ಅಂತ ಹೇಳಿ ಹೋಗ್ತಾನ್ರಪ್ಪ. ಇನ್ನು ಕಲ್ಯಾಣ ಪ್ರಾರಂಭ ಆಗಿರಲ್ಲ, ಅಲ್ಲಿ ಕಲ್ಯಾಣ ಆಗಿರಲ್ಲ, ಕಲ್ಯಾಣದಲ್ಲಿ ಯಾವ ಶರಣರು ಬಂದಿರಲಿಲ್ಲ. ಆವಾಗ ಪ್ರಪ್ರಥಮಕ್ಕೆ ಬಂದವರು ಯಾರಾದರೂ ಇದ್ರೆ ಅದು ಹಡಪದಪ್ಪಣ್ಣಗಳು ಅಂತ.
ಅಪ್ಪವ್ರು ಇನ್ನೊಂದು ಮಜಾ ಆಗ್ತದದು. ಹಡಪದ ಅಪ್ಪಣ್ಣನವರ ಹೆಸರು ಏನಂದ್ರೆ ಜೀವಣ್ಣ ಅಂತ ಹೇಳಿ. ಆತನ ಮೂಲ ನಾಮ ಜೀವಣ್ಣ. ಜೀವಣ್ಣಾಗಿ ಕೂಡಲ ಸಂಗಮದಲ್ಲಿ ಅಧ್ಯಯನ ಮಾಡ್ತಾನೆ. ಜೀವಣ್ಣಾಗಿ ಕಲ್ಯಾಣಕ್ಕೆ ಹೋಗ್ತಾನೆ. ಕಲ್ಯಾಣಕ್ಕೆ ಹೋಗ್ಬೇಕಾದ್ರೆ ನಡೆದು ಹೋಗ್ತಾನೆ, ನಡೆದು ಹೋಗ್ತಾನೆ. ನಡೆದು ಹೋಗೋ ಪ್ರಸಂಗದೊಳಗೆ ಅಲ್ಲಿ ಹುರುಬರ್ ಕಳ್ಳದವು. ಕಲ್ಯಾಣದೊಳಗೆ ಇವತ್ತಿಗೆ ಬರಿಗಾಲಲ್ಲಿ ನಡೆಯಂಗಿಲ್ಲಪ್ಪ, ಹುರುಬರ್ ಕಳ್ಳದವು. ಆ ಹಳ್ಳು ತುಳಿದು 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 ಗೊಬ್ಬೆದ್ದಿರ್ತಾವ. ಗೊಬ್ಬೆದ್ದು ಪ್ರಸಂಗದೊಳಗೆ ಈಗಿನ ಬಂದವರ ಓಣಿ ಅಂತದ. ಆ ಬಂದವರ ಓಣಿಯೊಳಗೆ ಒಂದು ಕೆರೆ ಅದ. ಆ ಕೆರೆಯೊಳಗೆ ಆ ಕಾಲು ಮಖ ತಕ್ಕೊಂಡು ಅಲ್ಲಿ ಕಾಲನ್ನ ಸ್ವಲ್ಪ ನೀರಾಗಿ ಇಟ್ಕೊಂಡು ಆರಾಮ್ ಅನಿಸ್ತದೆ. ಕಲ್ಯಾಣಕ್ಕೆ ಬರೋದ್ರೊಳಗ ಎಲ್ಲ ನೋವುಗಳನ್ನು ಮರೀತಾರೆ. ಬಸವಣ್ಣ ಶಿವಯೋಗದಲ್ಲಿ ಕೂತಿರ್ತಾನೆ. ಅಪ್ಪಣ್ಣ ತಂದೆಗಳು ಬಂದಿದ್ದಾರೆ ಅಂತ ಅರಿವಾಗ್ತದೆ. ಯಾರು ಬಂದಿದ್ದಾರಂತೆ? ಅಪ್ಪಣ್ಣ ತಂದೆಗಳು ಬಂದಿದ್ದಾರೆ ಅಂತೇಳಿ ಒಬ್ಬ ಸಾಲೋಟ ಕುದುರೆಯನ್ನ ಕೊಟ್ಟು ಅಪ್ಪಣ್ಣ ಬಂದವರು ಓಣಿಯೊಳಗೆ ಕೆರೆಯ ಮಧ್ಯದಲ್ಲಿ ಕೂತಿದ್ದಾನೆ, ಅವ್ನು ಕರೆದುಕೊಂಡು ಬರ್ರಿ ಅಂತ ತಿಳ್ಕೊಂಡು ಕಳಿಸ್ತಾರೆ. ಮ ಆ ರಾಜಬೀದಿಯಲ್ಲಿ ಬರ್ತದೆ. ರಾಜನ ಬಸವರಾಜನ ಮುಂದೆ ಬಂದು ಇಳಿತದೆ. ಇಳಿದ ಕೂಡಲೇನೆ ಹುರುಬರ್ ಕಳ್ಳ ಕಾಲಿಗೆ ನಟ್ಟು ಕೂಡಲೇ ನೋವಾಗ್ತದೆ. ಹಾ ಅಂತಾರೆ. ಅಂದ ಕೂಡಲೇನೆ ಸೂಕ್ಷ್ಮಮತಿ ಬಸವಣ್ಣ ಒಳಗೆ ಜಳಕಕ್ಕೆ ಕಳಿಸಿ, ಪ್ರಸಾದಕ್ಕೆ ಕಳಿಸಿ, ರೆಸ್ಟಿಗೆ ಕಳಿಸಿ, ಪ್ರಸಾದ ಮಾಡಿಸಿ, ಮಲಗ್ಸಕ್ಕೆ ಕಳಿಸಿ, ಆಮೇಲೆ ಎರಡು ತಾಸಿಗೆ ಎಣ್ಣೆ ಒಯ್ತಾನೆ. ಆಯುರ್ವೇದಿಕ್ ಎಣ್ಣೆ ತಗೊಂಡು ಕಾಲಿಗೆ ಹಚ್ತಾನೆ. ಹಚ್ಚಾಕಂತ ಬರ್ತಾನೆ. ಬಹಳ ಸೂಕ್ಷ್ಮ ಅಪ್ಪಣ್ಣ ತಂದೆಗಳು. ಯಾಕೆ ಬಂದ್ರಿ, ಕೈಯಾಗ ಏನ ತಂದಿರಲ್ಲ, ಏನಿದ್ರ ಅಂತ ಕೇಳಿದಾಗ ಕಾಲೊಳಗೆ ಗೊಬ್ಬೆ ಎದ್ದು ಅವು ನಡೆದು ಅದು ಗಾಯ ಹಚ್ಚಿದ್ರೆ ಮಾಯ್ತೈತೆ ಅಂತೇಳಿ ಔಷಧ ತಂದಿದ್ದೀನಿ ಅಂತ. ಅಲ್ಲ, ನಿನ್ನ ಅದು ಹನ್ನೆರಡು ಇಪ್ಪತ್ತು ವರ್ಷ ಸೇವೆ ಮಾಡಿ ನನ್ನ ಜನ್ಮ ಸಾರ್ಥಕ ಮಾಡ್ಕೊಂಡಿನಿ. ಈಗ ನೀನು ನನ್ನ ಪಾದ ಮುಟ್ಟಿ ನನಗೆ ಔಷಧ ಹಚ್ಚಕ್ಕೆ ಬಂದಿದೆಯಲ್ಲಪ್ಪ, ನಾನು ಯಾವ ಪಾಪ ಕೂಪಕ್ಕೆ ತಳ್ಬೇಕಂತ ಮಾಡಿದಿ ಅಂತ ಹೇಳಿ ಗೋಗ್ಯಾರದ ಹೊತ್ತು ಪಾದ ಹಿಡಿದಂತ ಬಸವಣ್ಣಂದು. ಅವಾಗ ಎರಡು ಭುಜಗಳನ್ನು ಹಿಡಿದು ಎತ್ತಿದ್ನಂತೆ. ಜೀವಣ್ಣ, ನಾನು ಬಂದಾಗ ನನ್ನ ತಂದೆ ಬರಲಿಲ್ಲ, ತಾಯಿ ಬರಲಿಲ್ಲ, ಬಂಧು ಬರಲಿಲ್ಲ, ಬಳಗ ಬರಲಿಲ್ಲ, ಯಾರೂ ಬರಲಿಲ್ಲೋ. ಆದರೆ ನನ್ನ ತಂದೆಯಾಗಿ, ನನ್ನ ಅಣ್ಣನಾಗಿ, ನನ್ನ ಅಪ್ಪನಾಗಿ, ನನ್ನ ಗೆಳೆಯನಾಗಿ, ನನ್ನ ಪ್ರಾಣ ಮಿತ್ರನಾಗಿ ನನ್ನ ಇಪ್ಪತ್ತು ವರ್ಷ ಸೇವೆ ಮಾಡಿ ನನ್ನ ಈ ಮಂತ್ರಿ ಪದವಿಗೆ ಏರ್ಸಲ್ಲಿವರೆಗೂ ನೀನು ನನಗೆ ಅಪ್ಪ ಅಣ್ಣನಾಗಿ ಇದೆಯಪ್ಪ. ಅದಕ್ಕೆ ಇವತ್ತು ನಿನ್ನನ್ನು ಒಪ್ಪಿಕೊಂಡು ನಾನು ನಿನ್ನ ಅಪ್ಪಣ್ಣನನ್ನಾಗಿ ಮಾಡ್ತೀನಿ ಅಂತೇಳಿ ಒಪ್ಪಿಕೊಂಡಿದ್ದಕ್ಕಾಗಿ ಅವತ್ತು ಅಪ್ಪಣ್ಣ ಅಂತ ಆಗ್ತಾನೆ ಕಲ್ಯಾಣದೊಳಗೆ. ಇದು ನಡೆದ ಇತಿಹಾಸ.
ಯಾರ್ಯಾರು ಏನೇನು ಹೇಳ್ತಾರೆ ಹೇಳ್ತಾರೆ, ಅವ್ರು ತಿಳಿದಷ್ಟು ಅವ್ರು ಹೇಳ್ತಿರ್ತಾರೆ. ಅದು ಯಾವುದು ನಿಜ ಆಗಿರೋದಿಲ್ಲ. ಏನು ನಿಜ ಅದ ಅದು ನಮ್ಮ ಬದುಕನ್ನ ಹಸನು ಮಾಡ್ತದೆ ಅನ್ನತಕ್ಕಂಥದ್ದು. ಇವತ್ತ ಕಲ್ಯಾಣದಿಂದ ಕೂಡಲ ಸಂಗಮಕ್ಕೆ ಬರ್ಬೇಕಾದ್ರೆ ಕೂಡಲ ಸಂಗಮಕ್ಕೆ ಬರ್ಬೇಕಾದ್ರೆ ನದಿ ತುಂಬಿ ಹರಿತಿರ್ತದೆ. ನೀಲಮ್ಮ ಅಪ್ಪಣ್ಣ ಇಬ್ರು ದಂಡಿಯೊಳಗ ಕೂಡ್ತಾರೆ. ಅಮರಗಣಪುರ ಅಂತ ಒಂದು ಊರು, ಅದೇ ಊರಲ್ಲಿ ಹುಟ್ಟಿದ ಪುಣ್ಯಾತ್ಮ ಇವರು ಯಾರು? ಸಿದ್ದಣ್ಣ ಮೇಟಿ ಅಂತೇಳಿ. ಅಲ್ಲಿ ಎಷ್ಟು ಮಂದಿ ಶರಣರು ಆಗ ಹೊಕ್ಕಾರ ಗೊತ್ತರೆ ಲಿಂಗೈಕ್ಯ ಏಕಕಾಲಕ್ಕಾಕಾರಲ್ಲಿ ಒಬ್ರಲ್ರಿ ಇಬ್ರಲ್ಲ, ಏಳುನೂರ ಎಪ್ಪತ್ತು ಅಮರ ಗಣಗಳು ಅಮರಗೋಳದಾಗ ಲಿಂಗೈಕ್ಯ ಆಗಿದ್ದಕ್ಕ ಅದು ಈಗ ಅಮರ ಗೋಳ ಆಗೈತಿ. ಅವತ್ತ ಅಮರ ಗಣಪುರ ಅದು. ಅದನ್ನ ಇತಿಹಾಸಕ್ಕೆ ಕೊಟ್ಟಿದ್ದೀನಿ, ಆ ಊರನ್ನ ಇತಿಹಾಸಕ್ಕೆ ಕೊಟ್ಟಿದ್ದೀನಿ. ಇತಿಹಾಸ ತಜ್ಞರು ಅದನ್ನು ಸರ್ಚ್ ಮಾಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅಮರಗಣಪುರ ಶರಣರು ಏಕಕಾಲಕ್ಕೆ ಲಿಂಗೈಕ್ಯ ಆಗಿದ್ದು. ಅಷ್ಟರೊಳಗೆ ಇಲ್ಲಿ ಬಸವಣ್ಣನವರು ಲಿಂಗೈಕ್ಯ ಆಗ್ತಾರೆ. ಗಂಡ ಹೋದ ಮೇಲೆ ನಾವು ಹೋಗಬಾರ್ದು ಅಂತ ಹೇಳಿ ಅವು ಗೊತ್ತಾಗುತ್ತೆ. ಅಂಗೈಯೊಳಗೆ ಲಿಂಗ ಹಿಡ್ಕೊಂಡು ಆಕಿ ಏನಾಗ್ತಾಳಂದ್ರೆ, ನೋಡು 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 ಲಿಂಗವೇ ನೋಡು ವಾಸವಯ್ಯನವರು, ಈ ಪದವನ್ನು ಹೇಳ್ತಾ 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 ಅವರಲ್ಲೇ ಲಿಂಗೈಕ್ಯ ಆಗ್ತಾರೆ. ಲಿಂಗೈಕ್ಯ ಆದ ಕೂಡಲೇ ಯಾವ ಕಾರ್ಯಕ್ಕೆ ಬಂದಿದ್ದೆ ಆ ಕಾರ್ಯ ನಂದು ಮುಗೀತು, ಅವ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿ ಅಪ್ಪಣ್ಣ ತಂದೆಗಳು ಲಿಂಗೈಕ್ಯರಾಗ್ತಾರೆ. ಇದು ಇತಿಹಾಸ. ನಾವೆಲ್ಲರೂ ಕೂಡ ನಮ್ಮ ಬದುಕನ್ನ ಹಸನು ಮಾಡಿಕೊಳ್ಬೇಕು. ಸಂಘಟನೆ ಬಹಳ ಚೆನ್ನಾಗಿದೆ. ಈಗ ನಮ್ಮ ಮಹೇಶ್ ಅವರೊಂದು ಕರೆಗೆ ಇಡೀ ಕರ್ನಾಟಕ ಒಂದು ನೂರು ಜನ ಬಂದು ಇಲ್ಲಿ ನಿಮ್ಮ ಸಾಥ್ ಕೊಟ್ಟಿದೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ನಾವು ಕೊಡೋದ್ರ ಜೊತೆಗೆ ಯಾವತ್ತಿಗೂ ಗೋವಾ ರಾಜ್ಯದೊಳಗೆ ಒಂದು ಮಠ ಆಗೈತಿ, ಸಿದ್ದಣ್ಣವ್ರ ಮಠ ಆಗೈತಿ. ಅದು ನಿಮ್ಮ ಒಂದು ಶಕ್ತಿಯ ಮೇಲೆ, ಅದು ನಿಮ್ಮ ತಾಕತ್ತಿನ ಮೇಲೆ ಇವತ್ತ ಗೋವಾ ರಾಜ್ಯದೊಳಗೆ ಮಠ ಆಗೈತಿ. ಗೋವಾ ರಾಜ್ಯದ ಎಮ್ ಎಲ್ ಎಗಳಾಗಿರ್ಲಿ, ಮಂತ್ರಿಗಳಾಗಿರ್ಲಿ, ಅದಕ್ಕೊಂದಿಷ್ಟು ಅನುದಾನನ ನೀವು ಕೊಡಿಸ್ಲೇಬೇಕು. ಕೊಡಿಸ್ಲಿಲ್ಲ ಅಂದ್ರೆ ನಮ್ಮ ನೀಲಂ ತಾಯಿ ಅಂತ ಹೋದಾಳೆ, ಆ ಆಕಿ ಫಂಡ್ನ್ಯಾಗ ನಾವೇನು ತಗೊಂತೀವಿ ಅಂತ ಹೇಳ್ತೀನಿ ನಾ. ಆ ನಾನು ಇಲ್ಲಿ ಬಂದು ಇರ್ಲಿಕ್ಕೆ ಒಂದಿಷ್ಟು ವ್ಯವಸ್ಥಿತವಾದ ರೂಮು ಅಲ್ಲಿ ಆಗಬೇಕಾಗಿದೆ. ಆ ಕೆಲಸವನ್ನ ಗೋವಾ ರಾಜ್ಯದ ಕನ್ನಡಿಗ ಹೋರಾಟಗಾರರಾಗಿರ್ತಕ್ಕಂಥ ಸಿದ್ದಣ್ಣ ಮೇಟಿ ಸಾಹೇಬರು ಮಂತ್ರಿಗಳಿಗೆ ಹೇಳಿ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕಿ ಕೊಟ್ರೆ ಅದು ಅನುಕೂಲ ಆಗ್ತದೆ ಅನ್ನುವಂಥ ಮನವಿಯನ್ನ ಸಮಾಜದ ಪರವಾಗಿ ನಾನು ಮಾಡಿಕೊಳ್ತಾ ಇದ್ದೀನಿ ಅನ್ನತಕ್ಕಂಥದ್ದನ್ನು ಹೇಳ್ತಾ, ನಿಮ್ಮೆಲ್ಲರ ಬದುಕು ಟೈಮ್ ಆಗೈತಿ, ನಿಮ್ಮೆಲ್ಲರದು ಅಡುಗೆ ಮನೆ ಕಡೆಗೆ ಐತಿ. ನಾ ಮಾತಾಡ್ಕೊಂತ ಕೂಡಕ್ ಒಲ್ಲೆ, ಆಮೇಲೆ ಮತ್ತೆ ಮುಂದೆ ಬಂದಾಗ ಮಾತನಾಡೋಣ ಅಂತೇಳಿ ಹೇಳ್ತಾ, ನಿಮ್ಮೆಲ್ಲರ ಬದುಕು ಆಶೋತ್ತರ ಬದುಕಾಗಲಿ, ನಿಮ್ಮ ಜನ್ಮ ಸಾರ್ಥಕ ಆಗಲಿ, ನೀವೆಲ್ಲರೂ ಅಪ್ಪಣ್ಣನ ಕೃಪೆಗೆ ಪಾತ್ರರಾಗಲಿ ಎಂಬಲ್ಲಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ. ಗೋವಾ ರಾಜ್ಯಕ್ಕೆ ನೀವೇನು ಬಂದಿರಿ, ಭಾಳ ನಿಧಾನ ಆಗಿ ಭಾಳ ಚೆನ್ನಾಗಿ ನಿಮ್ಮ ಗಾಡಿ ಓಡಿಸ್ಕೊಂಡು ಕರ್ನಾಟಕವನ್ನ ಆನಂದವಾಗಿ ಮುಟ್ರಿ. ಅಲ್ಲಿಗೆ ಹೋಗೋ ತನಕ ಯಾರು ಏನು ಸುರಾಪಾನ ಆಪಾನ ಈ ಪಾನ ಮಾಡಬೇಡ್ರಿ. ಊರು ಮುಟ್ಟಿದ ಮೇಲೆ ಫೋನ್ ಮಾಡ್ರಿ. ಕರ್ನಾಟಕದವರು ಊರು ಮುಟ್ಟಿದ ಮೇಲೆ ಫೋನ್ ಮಾಡ್ರಿ. ಗಾ ನೀವ್ ಯಾರು ಕುಡಿದು ಮಕ್ಕಳ್ರಿ, ಆದ್ರೆ ಡ್ರೈವರಿಗೆ ಕುಡಿಸ್ಬೇಡ್ರಿ, ಡ್ರೈವರಿಗೆ ಕುಡಿಸ್ಬೇಡ್ರಿ. ಅವನಿಗೆ ಎತ್ತರ ಇರಲಿ. ನಿಮ್ಮೆಲ್ಲರ ಬದುಕು ನೂರು ಕಾಲ ಆಯುಷ್ಯ ಉಳ್ಳವರಾಗಲಿ. ನಮ್ಮ ಗೋವಾ ರಾಜ್ಯ ಬಹಳ ಪುಣ್ಯಕ್ಷೇತ್ರ. ನಮ್ಮ ಪುಣ್ಯಕ್ಷೇತ್ರದೊಳಗ ಇವರೆಲ್ಲ ದುಡಿಯಾಕ ಬಂದವರು. ಯಾರೂ ಒಂದು ತೊಟ್ಟು ಹಚ್ಚಲ್ಲ, ಯಾರೂ ಒಂದು ತೊಟ್ಟು ಹಚ್ಚಲ್ಲ, ಯಾರೂ ಒಂದು ತೊಟ್ಟು ಕುಡಿಯಲ್ಲ ಅಂತ ನಾನು ಅನ್ಕಂಡೀನಿ. ಯಾರ ಕುಡಿಯಾರ ಇದ್ರ ಕಳವಿಲಿ ಬಂದು ನಮಸ್ಕಾರ ಮಾಡಿ ಪಾದಕ್ಕೆ ಬಿಡ್ರಿ ಅಂತ ಹೇಳಿ ಹೇಳ್ತಾ ನಿಮ್ಮೆಲ್ಲರ ಬದುಕು ಬಂಗಾರ ಆಗಲಿ. ಶರಣು ಶರಣಾರ್ಥಿ.